Hi friends, welcome back our channel. Friends, ಇವತ್ತಿನ ದಿನ ಮನೆಯಲ್ಲೇ ಹೇಗೆ ಬಾದಾಮಿ ಪೌಡರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಮತ್ತು ಒಂದು ಕಾಲು ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿನ ಫ್ರೆಂಡ್ಸ್ ನಾವು ತೊಗೊಬೇಕಾದ್ರೆ ಈ ಈ ಥರ ಉಂಡೆ ಗೋಡಂಬಿ ಇರುತ್ತಲ್ವ, ಅದನ್ನು ನಾವು ಎರಡು ಭಾಗ ಓಪನ್ ಮಾಡಿಬಿಟ್ಟು ನಾವು ಹಾಕ್ಕೊಬೇಕು. ಯಾಕಂದರೆ ಅದರಲ್ಲಿ ಹುಳ ಇರುತ್ತೆ. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ತಿನ್ನಬೇಕಾದ್ರೆ ಹಾಗೆ ತಿಂತಿದ್ದೆ. ಶಶಿ ಒಂದಿನ ಹೇಳಿದ್ರು ಆ ಥರ ಓಪನ್ ಮಾಡ್ಕೊಂಡು ತಿನ್ನಬೇಕು, ಅದರಲ್ಲಿ ಹುಳ ಇರುತ್ತೆ ಅಂತ. ಹಾಗೆ ಓಪನ್ ಮಾಡ್ಕೊಂಡು ತಿನ್ನಬೇಕಾದ್ರೆ ನಾನು ಕಣ್ಣಾರೆ ನಾನೇ ನೋಡಿದೆ ಹುಳ ಇರೋದನ್ನ. ಆವಾಗಿಂದ ಸ್ವಲ್ಪ ಭಯ ಅನಿಸುತ್ತೆ. ಅದಕ್ಕೆ ನೀವು ಕೂಡ ಗೋಡಂಬಿ ಥರ ಏನಾದರೂ ಹಾಕ್ಕೊಬೇಕಾದ್ರೆ ಇಲ್ಲಾಂದರೆ ತಿನ್ನಬೇಕಾದ್ರೆ ಓಪನ್ ಮಾಡಿಬಿಟ್ಟು ಹಾಕಿ. ನಾನಿವಾಗ ಸಿಮ್ಮಲ್ಲೇ ಹುರ್ಕೊತಾ ಇದ್ದೀನಿ. ಮನೆಯಲ್ಲೇ ಹೆಲ್ತಿಯಾಗೆ ಬಾದಾಮಿ ಪೌಡರ್ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ, ನಾವೇ ಮಾಡ್ದೋ ಅನ್ನೋ ಖುಷಿನೂ ಕೂಡ ಇರುತ್ತೆ. ಅದೇ ಹೊರ್ಗಡೆ ತರೋದು ಫ್ರೆಂಡ್ಸ್, ಅವರು ಫುಡ್ ಕಲರ್ ಜಾಸ್ತಿ ಹಾಕಿರ್ತಾರೆ. ನೋಡಿ ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಹೊರ್ಗಡೆಯಿಂದ ತೊಗೊಂಬರೋದು ಒಂದೇ ಒಂದು ಸ್ವಲ್ಪ ಹಾಲಿಗೆ ಹಾಕ್ಕೊಂಡ್ರೆ ಎಷ್ಟು ಕಲರ್ ಬರುತ್ತೆ. ಫುಡ್ ಕಲರ್ ಅವಾಯ್ಡ್ ಮಾಡಬೇಕು ನಾವು. ಫುಡ್ ಕಲರು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಮಾಡ್ಕೊಬೋದು. ಚೆನ್ನಾಗಿ ಹುರ್ಕೊಬೇಕು, ಸಿಮ್ಮಲ್ಲೇ ಹುರ್ಕೊಬೇಕು, ಜಾಸ್ತಿ ಫ್ಲೇಮ್ ಮಾಡ್ಕೊಬಾರ್ದು. ಮತ್ತು ಹೊರ್ಗಡೆ ಸಿಗೋದ್ರಲ್ಲಿ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿರ್ತಾರೆ, ಬಾದಾಮಿ ಎಲ್ಲ ಕಮ್ಮಿ ಇರುತ್ತೆ. ಇವಾಗ ನಾನು ಬಾದಾಮಿನ ಹುರ್ಕೊಂಡಾದ್ಮೇಲೆ ಅದು ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಾನು ಇಲ್ಲಿ ವಿಡಿಯೋ ಕಟ್ಟಾಗಿ ಸ್ಕಿಪ್ ಆಗಿದೆ, ನಾನು ಹಾಕೋದನ್ನ ಅದಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಲ್ವ, ಮತ್ತು ಕಾಲು ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಕಪ್ ಅಷ್ಟೇ ನಾನು ಸಕ್ಕರೆ ಹಾಕಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ, ಯಾಕಂದರೆ ಹಾಲ್ಗೂ ಹಾಕೋತೀವಲ್ವ. ಮತ್ತು ಸ್ವಲ್ಪ ಅರಿಶಿನ, ಮೂರೇ ಮೂರು ಏಲಕ್ಕಿ ಮತ್ತು ಕೇಸರಿ ಕೇಸರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ನುಣ್ಣಗೆ ರುಬ್ಕೊತಾ ಇರ್ತೀನಿ. ಬೇಕಾದರೆ ನೀವು ತರಿ ತರಿ ಕೂಡ ರುಬ್ಕೊಬೋದು, ಯಾಕಂದರೆ ಫುಲ್ಲು ನುಣ್ಣಗೆ ರುಬ್ಬಿಟ್ಟು ಒಂದೇ ಒಂದು ಸ್ವಲ್ಪ ಕಾಲು ಭಾಗ ತರಿ ತರಿ ಬಿಟ್ಕೊಂಡ್ರೆ ನಾವು ಬಾದಾಮಿಯಲ್ಲಿ ಕುಡ್ಬೇಕಾದ್ರೆ ಮಧ್ಯೆ ಮಧ್ಯ ಬಾದಾಮಿ ಗೋಡಂಬಿ ಅದೆಲ್ಲ ಚೆನ್ನಾಗಿ ಸಿಗುತ್ತೆ ಬಾಯಿ ಬಾಯಿಗೆ. ಪರೀಕ್ಷೆಗೆ ಆ ಥರ ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ನಾನು ಎರಡು ಬ್ಯಾಚಾಗಿ ರುಬ್ಕೊತಾ ಇದ್ದೀನಿ. ಅದು ಸ್ವಲ್ಪ ರುಬ್ಬೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎರಡು ಬ್ಯಾಚಾಗಿ ರುಬ್ಕೊಂಡಿದ್ದೀನಿ ನೋಡಿ. ನಾವು ಬಿಸಿ ಇದ್ದಾಗಲೇ ರುಬ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದರಲ್ಲಿ ಬಾದಾಮಿಲಿ ಆಯಿಲ್ ಕಂಟೆಂಟ್ ಇರುತ್ತಲ್ವ, ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆವಾಗ ಎಲ್ಲ ಒಂದು ಸ್ವಲ್ಪ ಆಯಿಲ್ ಆಯಿಲ್ ಥರ ಆಗಿಬಿಡುತ್ತೆ, ಈ ಥರ ಪೌಡ್ರ್ ಆಗೋದಿಲ್ಲ. ಅದಕ್ಕೋಸ್ಕರ ಬಾದಾಮಿ ನಾವು ಏನು ಹುರ್ಕೊಂಡಿರ್ತೀವಿ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬೇಕಾದ್ರೆ ನೀವು ಇದಕ್ಕೆ ಪಿಸ್ತಾ ಕೂಡ ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ನಾನು ನನ್ನ ಮನೇಲಿ ಏನಿದೆ ಅದನ್ನು ಅಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ರುಬ್ಕೊಂಡಾದಮೇಲೆ ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ ಬಾದಾಮಿ, ಕಾಲು ಒಂದು ಕಾಲು ಕಪ್ಪಷ್ಟು ಗೋಡಂಬಿಯಿಂದ ಎಷ್ಟು ಬಾದಾಮಿ ಪೌಡರ್ ಆಗಿದೆ. ತುಂಬಾ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಹಾಗೆ ತಿನ್ಕೊಳ್ಳೋಣ ಅಂತ ಅನಿಸ್ತಾಯಿತ್ತು. ಪರಿ ಅಂತೂ ಒಂದು ಅವನು ಹಾಲಿಗೆ ಹಾಕಿಸ್ಕೊಂಡು ಕುಡಿತಿರ್ಲಿಲ್ಲ, ಒಂದು ಬಟ್ ಬೌಲ್ಗೆ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಬೌಲ್ಗೆ ಹಾಕ್ಸ್ಕೊಂಡು ತಿಂತಿದ್ದ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹಾಲು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಬೇಕು, ಯಾಕಂದರೆ ಇದ್ರಲ್ಲಿ ಸಕ್ಕರೆ ಇರುತ್ತಲ್ವ. ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಟೆನ್ ಸೆಕೆಂಡ್ ಬಿಟ್ಬಿಟ್ಟು ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಮಾತ್ರ ಮಸ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ, ಮನೇಲೇ ಮಾಡೋದ್ರಿಂದ ಹೆಲ್ತಿ ಕೂಡ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.